ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ಪಾಂಡೆ ಏನೋ ತಿನ್ಬೇಕಂದ್ರ ಮುತ್ತಿ ಅಂತೂ ಬಾಗಲಕಂದ್ ಹೊಂಟ. ನಾ ಅಲ್ಲಿ ಹೋಗಿ ಸುಳ್ಳು ಕಿತ್ಕೊಂಬ ಬಾ ಮಂಗ ರಮೇಶ ಹೊಲ್ದಾಗ.
ಮೆಟ್ಟ ತಂದು ಹೊಡಿತಾರ ಮರೆ ಮಂದಿ ಹೊಲ್ದಾಗ ಕಳವು ಮಾಡ್ಕೊಂಡ್ ತಿಂದ್ರ.
ನಾ ಹೇಳ್ತೀನಿ ಬಾ ಅಲ್ಲಿ ಅವ್ನಿಗೆ ಹೇಳ್ತಿಲ್ಲ ಸ್ವಲ್ಪ ಒಂದ್ ಇಟ್ಟೆ ಕಿತ್ಕೊಂಬ ಅಡ್ಡಕ್ಕ ಯಾವ ಏನ್ ನಮ್ಮ ಹೊಡ್ಯಾವ ಹೇಳ್ತೀನಿ ಬಾ ನಾ ನಡಿ
ನಾವಲ್ಲಪ್ಪ ಅವಲ್ಲಪ್ಪ ಮೊದ್ಲ ಅವ ಹೊಲ್ದಾಗ ಹೊಡ್ತಾನ ಒಲ್ಲೆ.
ಹೇಳ್ತೀನಿ ಬಾ ಇಲ್ಲ ಬಾ ಬಾ ಬಾ
ನಾವ್ ಅಲ್ಲಪ್ಪ ಮಧ್ಯಾಹ್ನದಾಗ ತಲಿ ಕಿರ್ಕಿರ್ ತಂದಿಟ್ಟಿ.
ನಡಿ ಅಲ್ಲೇ ನಾ ಹೇಳ್ತೀನಿ ನಡಿ ಅಲ್ಲೇ ಕಿಚ್ಚ ನಡಿ ಬಾ ಬಾ ಸಾಕ್ ಕಿತ್ಕೊಂಬರಮ್ಮ
ನಾವಲ್ಲಪ್ಪ ನಾವಲ್ಲಪ್ಪ ಮತ್ ನೋಡೋಣ
ಬಾ ಇಲ್ಲಿ ಏನು ಬಾ ನಾ ಹೇಳ್ತೀನಲ್ಲ ಬಾ. ಇನ್ನೂ ತಿಂಡಿ ಅದ ಒಳಗ ವಾಲ್ ವಾಲ್ ಹತ್ತ ಮಗ ಸಾಕ್ ತಿನ್ನ ಬಾ ಕಿತ್ಕೊಂಡ್ ಹೇಳಿ ತಮ್ಮ.
ಅಣ್ಣ, ಮಧ್ಯಾಹ್ನ ಹೊತ್ನ್ಯಾಗ ನೋಡೋಣ ಎಲ್ಲೆಲ್ಲಿ ಲಗೋಡಿ ತಿಂದಿಟ್ಟಿ.
ನಾ ನಾ ಅದನ್ನ ಬಾ ನಾ ಅದನ್ನೆಲ್ಲ ದಾಟ್ ತಗೋದ ನೀವ
ಅವನು ಅದಿಟ್ಟು ಕಡ್ಲಿ ಬಿತ್ತಿನಿ ಬಿತ್ತಿನಿ ಅವ್ನು ಕಿತ್ತುದೇ ಕಿತ್ಲಾಕತ್ತಾರ ಸೊಳೆ ಮಕ್ಳ ಕಾಲಾಗ. ಹೋಗೇ ಬರ್ತೀನಿ ಅವ್ನು ಅವ್ನು ಹೊಲದ ಕಡೆ ಐತಿ. ಅವ್ನು ಅವನು ಮಂದಿ ಕಾಲಾಗ ನಡಿ. ಅವನು ಅವನು ಮಂದಿ ಮ್ಯಾಗ ನೋಡ್ರಪ್ಪ, ಆಜು ಬಾಜು ಹೊಲ್ದವ್ರಿಗೆ ನೋಡಂದ್ರ ನೋಡವ್ರ ಕಿಶವ್ರ ಯಾರು ನೋಡಂಗಿಲ್ಲ, ಯಾರ್ಕ ಯಾರು ನೋಡಂಗದ. ಹೋಗೇ ಬರ್ತೀನಿ ಆ ಕಡೆ.
ನೋಡೋಣ ಮಧ್ಯಾಹ್ನ ಹೊತ್ನ್ಯಾಗ
ಹೇಳ್ತ
ಅಣ್ಣ.
ನಾ ಹೇಳ್ತ ನಾ ಅದನ್ನೆಲ್ಲ.
ಮದ್
ಒಂದ್ ಎಕರೆ ಹಾಕಿನಿ, ಅದು ಅಳುನೆ ಹಚ್ಬೇಕಂತ ಕೂತ್ ಬಿಟ್ಟಾರ ನೋಡ ಅವನು. ಅವನು ಸಾಕಾಗಿ ಬಿಟ್ಟದ ಮಂದಿ ಕಾಲಾಗ. ಅದಿಟ್ಟು ಬಿತ್ತಿನಿ ಬಿತ್ತಿನಿ ಮಂದಿ ಏನ್ ಮಾಡ್ತಿಲ್ಲ ಅವ್ನು ಸುಲಭನೇ ಕಿತ್ಲಾಕತ್ತಾರ.
ಎಲ್ಲಿ ಹೊಂಟಿ ಹೋಗಕ್ಕ?
ಅವ್ನು ಸಾಕಾಗಿ ಬಿಟ್ಟದ ಮಂದಿ ಕಾಲಾಗ.
ಹೌದು, ಸುಲ್ಗಾಯಿನ ಕಿತ್ತಾಗತ್ತ ಬಾರಂದ್ರ.
ಇನ್ ನೀನು ಇಲ್ಲೇ ಬಾಜು ಹೊಲ ಮದಿ ಅವ್ನು ನಡ ಯಾವದವ ನೋಡ್ರ ಹೇಳ್ತಿದ್ಯಾ ಇಲ್ಲ ಅವನ. ನೀನು ಹಾಫ್ ಸೊಳಗಂಡ ಇದ್ದಂಗ ಅದಿ ನೀ.
ನೀನ್ ಹೊಲ ಕಾಯಕ್ ನಾ ಯಾಕೆ ಮರ? ನನ್ನ ಹೊಲನ ಯಾರ್ ಕೈತಾರಂತ ನಾ ಕೂತೀನಿ.
ನೀನ್ ಹೊಲ ಕಾಯ್ಲಕ ಈಕೆ ಉಸ್ನಾಯಿ ತಂದ್ ಕುಂದ್ರಸ್ಬೇಕು. ಅವ್ನು ಮಾಳ ಸೊಳಗಂಡ ನೀನ್ ಹೊಲ ಯಾರ ಕಾಯ್ಲಕ್ ಬರ್ತಾರ? ನಿನ್ ಹೊಲ ನೀ ಕಾಯ್ಬೇಕು ಮಾಳ ಸೊಳ ಮಗನೇ.
ಮತ್ ನಾನೇ ಕಾಯ್ತೀನಿ, ನಿನ್ ಹೊಲ ನನಗ್ ಕಾಯ್ ಅಂತ ಅಲ್ಲ. ಮತ್ತ
ಏ ಮತ್ತ ಆಜು ಬಾಜು ಹೊಲ ಅದಾವ ಅಂದ್ರ ಕಾಯ್ಬೇಕು ತಮ್ಮ, ಹಿಂಗ್ ಮಾಡಿದ್ರೆ ಹೆಂಗಿದು?
ದಿನ ಒಂದೊಂದ್ ಊರಿಗೆ ಹೋಗ್ತೀನಿ, ನಿನ್ ಹೊಲ ನಾ ಕಾಯ್ಕೊ ಕುಂದ್ರಲ್ಲ ಏನು ಮರ?
ಏ ಅದ್ರಾಗ ಏನದು ಬಾಜು ಹೊಲಗಳು ಅದ, ಆಜು ಬಾಜು ಅಂದ್ರ ಕಾಯ್ಕೋತ ಇರ್ಬೇಕಪ್ಪ. ಮತ್ತ ನಿಮ್ ಹೊಲ ನೀವ್ ಇಲ್ಲಾರ ದಿನ ನಾವ್ ನೋಡ್ತಿರ್ತೀವಿ ಇಲ್ಲ?
ಅವ್ವ ಯಾವ್ಯಾವ ಮಧ್ಯ ಮಧ್ಯ ಬಂದು ಕಿತ್ಕೊಂಡ್ ಹೋಗ್ತಾರ ನೋಡಿ ಯಾರು.
ಅದೇ ಮಧ್ಯಾಹ್ನದಾಗೆ ಬರ್ತಾರತ್ ನಾನು ಹೊಂಟಿನ ಮರ. ಅವ್ನು ಇವತ್ತು ಆಯ್ತಾರಂದ್ರ ಆಯ್ತಾರ. ಅವ್ನು ಅವ್ನು ದಿನ ಕಿರಿಕಿರಿ ಹುಡುಗರ್ದು ಆಯ್ತಾರ ದಿನ ಅಂತರು
ಹೌದಾ? ಇವತ್ತು ಹೋಗಮ್ ನಡಿ, ಎಲ್ಲಿ ಜಕ್ ಹೊಡಿದಿ ನೋಡಮ್ ಯಾರ್ ಕಿತ್ಕೊಂಡ್ ಹೋಗ್ತಾರ. ಈಗ ಹಿಡಿ ಹುಡುಗಿ ಹಿಡಿ.
ನಡೀರೇ ಹೋಗಿರ ಬರಂಪ. ಅವ್ನು ಈ ಬಡ್ಗಿ ತಗೊಂಡು ಇಟ್ಟೇ ಬಿಡ್ತೀನಿ, ಯಾವ ಬರ್ತಾನ ಬರ್ಲಿ ಅವ. ಗಂಡ ಕಾಲ ಸಾಕಾಗ್ಯದ.
ನೀನ್ ಹೊಲ್ದಾಗ ಇದು ಸುಲ್ಗೈ ದಿನಾನು ಕಿತ್ಕೊಂಡ್ ಹೋಗ್ತಾರ. ನಾನು ಹೊಲ್ದಾಗ ಉಳ್ಳಾಗಡ್ಡಿ ಹಾಕಿನಿ, ಅದು ದಪ್ಪನ ಮಾಡ್ಬಿಟ್ಟಾರ ನೋಡು.
ಹೌದು ಮರ, ಅವ್ನು ಅವ್ನು ಸ್ವಯಂ ಕಾಲ ಸಾಕಾಗಿ ಬಿಟ್ಟದ್. ಬರ್ಲಿ ನೋಡಮ್ಮ ಅವ್ನು ಇವತ್ತು ಯಾವ ಬರ್ತಾನ ಬರ್ಲಿ ಅವ.
ಆಗ ಅಲ್ಲಿ ಹಿಂಗ್ ಡೊಕ್ ಹೊಡ್ಯಾಮ ಯಾವ ಬರ್ತಾನ
ಬೇಸ್ನಾಗೆ ಹಣನೇ ಇಟ್ಟು ಬಿಡ್ತೀನಿ ಬಾ ಅವನು. ಅವನು ಯಾಕಡೆ ಐಸ್ ಬರ್ತಾರ ಅವ್ರು?
ಅವ್ರ ಈ ಕಡೆ ಆ ಕಡೆ ಐಸ್ ಬರ್ತಾರ ಅಲ್ಲಿ ಟಿಶಿ ಬಲ್ಲ.
ಈ ಕಡೆ ಐಸಿಲ್ಲ ಓಪ, ಆ ದಂಡಿಗೆ ಐಸ್ ಬರ್ತಾರತ್ತ, ದೋಣಿ ದಂಡಿ ಹಿಡಿದು ನೋಡಂ ಬಾ ಅವನು.
ಹೌದಾ?
ಅವನ ಯಾವದನವ?
ಇಲ್ಲ ಇಲ್ಲಿ ಟೊಕ್ ಹೊಡ್ಯಾಮ ಇವತ್ತ.
ಊಟ ಗೀಟ ಆಗ್ಯದಿಲ್ಲ?
ಊಟ ಆಗ್ಯಾದ.
ಆಗ್ಯದ ಬಾ ನೋಡಂ ಬಾ ಕುಂದ್ರಮ್ಮ.
ಮಂದಿ ಹೊಲ್ದಾಗ ಹೇಳ್ತೀನಾರೇ ಬಾಳ ಅದಾರ ಇವ್ರ.
ಹೌದೌದು, ಮಂದಿ ಸಿಗ್ತದಂದ್ರ ಯಾರು ಬಿಡೋರೇ ಇಲ್ಲ. ಅವ್ನು ಸೊಳಗಂಡ್ರ ಕಾಲ ಸಾಕೇ ಬಿಟ್ಟದ. ಏನು ಹುಟ್ಟು ನಾವು ನಮಗ ಮಳಿ ಇಲ್ಲ ತಳಿ ನಾವ್ ಮಾಡ್ತೀವಿ.
ಬಾಳ ಕಾವ್ ಮಾಡ್ತಾರ ಆಮೇಲೆ ಮಧ್ಯಾಹ್ನಕ್ಕಂತ್ರು.
ನಾವು ನಡ ಈ ಅದ ಆದಟ ಆತದತ್ ನಾವ್ ಬಿತ್ಕಿರ್ ಕೂತೀವಿ. ಅವ್ನ ಅವ್ನ ಅದಿಟ್ ಕಿತ್ಕೊಂಡ್ ಕಿತ್ಕೊಂಡ್ ತಿಂದ್ ಹೋಲಾಕತ್ ಬಿಟ್ರ.
ಅವ್ ನೋಡಿ ಹ್ಯಾಂಗ್ ತೂದಾರ ಹುಟ್ಟು ರಾಡಿ ರಾಡಿ ಮಾಡ್ಬಿಡ್ತಾರ.
ಹೌದೌದು, ಹುಟ್ಟು ನೋಡು, ಒಂದರ ಬುಡ್ಡಿ ಇಟ್ರ ನೋಡು ಒಳಗ ಅವ್ನ ಅವನ
ತಿಂದೇ ಬಿಟ್ಟಾರ, ತಿಂದಿ ಇಲ್ಲೇ ಒಕ್ಕಟ್
ತಿಂದು ಇಲ್ಲೇ ಇಲ್ಲೇ ಕೂತ್ ಹೇತ್ ಹೋಗಂಗ್ ಕಾಣಿಸ್ತಾರ ಏನಂತೀನಿ ಅವ್ನು.
ನೋಡಿ ಹ್ಯಾಂಗ್ ಮಾಡ್ಯಾರ ಎಲ್ಲಾ ತರ್ಲಿ.
ಹೌದಲ್ಲ
ಹಾಡಿ ಅದು ನೋಡು ಹ್ಯಾಂಗ್ ಒಕ್ಕಟ್ಟಾರ ಜೋಗದಂಗ.
ಹೌದಲ್ಲೇ ಹೌದು. ಅವನ ಕಿರಿಕಿರಿ ಬಾಳ ಆಗ್ಯದ ಹುಡುಗರ ಕಾಲಾಗ.
ಯಾವ ಹುಡುಗರು ನೋಡಿ ಇವತ್ತ ಮನಿಗ್ ಹೋಗಿ ಹೇಳ ಬರ್ಬೇಕು ಅವ್ರಿಗೆ.
ಮನಿಗ್ ಹೋಗಿ ಹೇಳೋದಿಲ್ಲ, ತಲೆಗೆ ಇಟ್ಟು ಬಿಡ್ತೀನಿ ಅವ್ನು. ಅವನು ಬೇಸ್ ಬಡ್ಗೆ ಅದದು ತಲೆಗೆ ಇಟ್ನೆ ಇಲ್ಲೇ ಬಿದ್ದು ಒದ್ದೇಡ್ ಸಾಯ್ಲಿ ಸೊಳೆ ಮಕ್ಕಳು. ನಡಿ ಬಾರ ತಮ್ಮ, ಇಲ್ಲೇ ಕುಂದ್ರಮ್ಮ ಕಂಟಿಗೆ. ಅವ್ನು ಅವ್ನು ನಿಂದು ಕಾಯ್ದಂಗ ಆತ.
ಯಾವ ಬರ್ತಾರ ನೋಡ, ಇಲ್ಲೇ ಬಾ ಬರ್ತಾರ ತೋಮರೆ.
ಹೌದೌದು, ಅದಕ್ಕೆ ಇಲ್ಲಿಗೆ ಹರಿಗೆ ಕುಂದ್ರಮ್ಮ. ಅವ್ನು ಯಾವ ಬರ್ತಾನ ನೋಡೇ ಬಿಡ್ತೀನಿ ಇವತ್ತು ತಿಂಡಿ. ಅವನ್ದರ ಅಲ್ಲಿ ನಂದರ ಅಲ್ಲಿ ಸೊಂಟ ಅಲ್ಲ, ಚಪ್ಪಿನೇ ತೆಗೆದು ಒಕ್ಕಟ್ ಬಿಡ್ತೀನಿ ಕಡೆ ಅವ್ನು.
ಸೊಂಟನೆ ಮುರಿಯಮ್ಮ ಅವ್ರದು.
ಅವನು ಕುಂದ್ರಲ್ಲ ಇಲ್ಲೇ ನೋಡಮ್ಮ.
ಕುಂದ್ರ ಕುಂದ್ರ ಯಾವ ಬರ್ತಾನ ನೋಡ.
ಅವ್ನು ಸುಳಗಂಡ್ರ ಕಾಲ ಸಾಕಾಗ್ಯದ.
ನಾನು ಮನೆ ಇನ್ನ ಊಟ ಬಿಟ್ಟು ಬಂದಿನಿ ಮರೆ.
ಯಾಕಲೆ
ಮಾಡ್ಬೇಕಂದ್ರ ನೀ ಬಂದಪ್ಪ.
ನೀ ಏನ್ ಹೇಲ್ಗಿಲ್ ತಿಂದಿ ಏನು? ಅವ್ನು ರಗತ್ ರಗತ್ತ ಬಾಯಾಗೆಲ್ಲ. ಅವನ ಸಣ್ಣ ಹರಿ ಸೊಳೆ ಮಗನೇ ಇದೆಯಲ್ಲ ನೀನು.
ಏ ಮಂಗೆ ಸೋಮ ನನಗೆ ಹೊಡಿತೀವಲ್ಲ, ನಾ ಇಲ್ಲ ಎದ್ದು ಹೋಗ್ತೀನಿ ನೋಡ ಕಡೆ.
ಏ ಕುಂದ್ರ ಹಂಗಂದ್ರ ಹೆಂಗ? ನೋಡ್ ನೀ ಏನು ಲೇ, ನೋನು ದೊಡ್ಡವ್ರು ಸಣ್ಣವ್ರು ಅನ್ನೋದು ಏನಿಲ್ಲ.
ನಾ ಬೀರ ತಿಂದೆ, ನಂಗ ರಗುತ್ ಮಾಡಿಲ್ಲ.
ಯಾ ಬೀರ ತಿಂದಿ ಏನ್ ಹಾರ ತಿಂದಿ? ಅವ್ನು ಇಲ್ಲೇ ಹೇತ್ ಹೋಗ್ಯಾರಲ್ಲ ಲೇ. ಅವನ
ನಾ ಭಾಷಣ ಮಗ ಹೇಳ್ತಾನ ಮರೆ ಇಲ್ಲಿ.
ಹ್ಞೂ ಅವನ ಎಲ್ಲಿ ಜಾಗ ಇದ್ದಿಲ್ಲ ಅವ್ನು ಅವನ ನೆಳ್ಳಾಗ ಪಿಳ್ಳಾಗ ಬಂದ್ ಕರಿ ಹೇತ್ ಹೋಗ್ತಾರ ನೋಡು ಸೊಳೆ ಮಕ್ಕಳು. ನಾವು ಇವು ಹೇಳೋರ್ದೊಂದು ಕಿರಿಕಿರಿನೇ ಸಾಕಾಗ್ಬಿಟ್ಟದ ನಮಗ.
ಹ್ಮ್ ಕಡಿ ಯಾವ ಹೇಳ್ತಾನ ನೋಡು.
ಹೇಳೋರ್ದೊಂದು ಅದು ಸುಲಗಾಯಿ ಅದಿಟ್ಟು ತಿಂದ ಕಿರಿಗೆ ಸತ್ಯನಾಥ ಹಚ್ಚಿ ಹೋಗ್ಬೇಕಂತ ಕೂತ್ ಬಿಟ್ರ ಅವ್ನು.
ಹ್ಮ್ ಹ್ಯಾ ಮಾಡ್ಯಾರ ನೋಡು ಸುಳ್ಗಿ ಹೊಲ ಅನ್ನೋದೇ ಇದು.
ಅವನ ನೋಡೋದು ಅವನ ಒಣಗ್ಯದ ಇದಿಟ್ಟು ಹೊಲ ನಂಗೆ ಇಲ್ಲ. ಹೌದೌದು, ಏನ್ ಮಾಡ್ತೇಪ್ಪ ಅವನ ಮಳಿ ಬೆಳಿ ಬರೋ ಟೈಮ್ ಮಳಿ ಇರ್ಲಾರ್ದಂಗ ಆತದ, ಅಳಗಾಲ ಆಗೋ ಟೈಮ್ದಾಗ ಅಂದ್ರ ಮಳಿ ಬರ್ತದ. ಏನ್ ಸಾಕಾಗಿ ಹೋಗ್ಬಿಟ್ಟತ್ತ. ಈ ಕಡೆ ಮಳಿದು ತಿಳಿಲಾರ್ದಂಗ ಆಗ್ಯದ. ಇವ್ನ ಅವ್ನ ಇವ್ ಕಾವು ಮಾಡ್ಕೊಂಡ್ ತಿನ್ನು ಸುಳಗಂಡ್ರದಂತ್ರು ಒಟ್ಟ ತಿಳಿಲಾರ್ದಂಗ ಆಗ್ಬಿಟ್ಟದ ನಮಗಂತ್ರ.
ಕೌ ಮಾಡ್ಕೊಂಡು ಒಂದೊಂದ್ ತೆಕ್ಕಿ ತಿಂತಾವ ಮರೆ.
ಹೌದು ಮರೆ, ಮನೆ ಜಾತ್ರೆಯಾಗ ಹುಟ್ಟು ದಾಂಧಲಿ ಮಾಡಿಬಿಟ್ರ ಹಂಗೆ ಹ್ಯಾಂಡಿ ತಿರ್ಗಾಡ್ದಂಗ ಆಗಿತ್ ನೋಡಿ ಜಾತ್ರೆಯಾಗ.
ನಾವ್ ಆ ಕಡೆ ಜಾತ್ರೆ ಹೋಗಿರ್ತೀವಿ, ಬಂದ್ ಇಲ್ಲಿ ಕಿತ್ಕೊಂಡು ಓಡ್ಬಿಡ್ತಾವ ಮನಿಗೆ.
ಹೌದೌದು, ಜಾತ್ರೆ ದಿನ ಅಂತೂ ಸಿಕ್ಕಾಪಟ್ಟಿ ಹಾಳು ಮಾಡಿಬಿಟ್ರ ನಮ್ದು.
ಇಲ್ಲಿ ನೋಡಿ, ಇಲ್ಲಿ ಎಟ್ಟು ಇವು ಇದ್ದು ಸುಲ್ಗೈ ಹುಟ್ಟು ಕಿತ್ಕೊಂಡು ಹೋಗ್ಯಾರ ನೋಡಿ. ಯಾ ನೋಡಿ ಅಲ್ಲಿ ತಿಂದು ಹೋಗಟ್ಯಾರ ನೋಡಿ.
ಕಿತ್ತಾರ ಕಿತ್ತಾರ ಹೌದಲ್ಲೇ. ನಾ ಇಲ್ಲೇ ಜರ ಹೌದೌದು ಇಲ್ಲೇ ತಿಂದ್ಕೇರಿ ಇಲ್ಲೇ ಈಗ ಅಲ್ಲಿ ಆ ಕಡೆ ಹೋಗಿ ತಿಂದಾರ, ಈಗ ಇಲ್ಲಿ ಬಂದ್ ಹೇತ್ ಹೋಗ್ಯಾರ ನೋಡು.
ಮತ್
ಹೆಂಗಿರ್ಬೇಕು ಅವ್ನು ಅವನು. ನಾ ಜರ ಇಲ್ಲೇ ಅಡ್ಡ ಹಾಕಿನಿ, ನೀ ನೋಡ್ತಿರ್ತೇನು?
ನೋಡ್ತೀನಿ ತಗೋ. ಏ ನೀ ಇಲ್ಲೇ ಅಡ್ಡ ಆದ್ರ ಅವ್ರು ಅಕ್ಕಲೆ ತಿಂದು ಹೇತ್ ಹೋತಾರ ಇಲ್ಲೇ.
ಏ ನೋಡ್ತಿರೋ ನೋಡ್ಕಿರಿಗೆ ಯಾವದನ್ನ ನೋಡ್ಕಿರಿಗೆ ಎಬ್ಬಸ್ತಾರ ಎಬ್ಬಸು.
ಹ್ಮ್ ಆಯ್ತ್ ತಗೋ ಮಕಣಿ. ನೋಡೋಣ ಹೊಲ್ದಾಗ ಬಂದಿರ್ತಾನವ ಕೈಕೋತ.
ಅಲ್ಲಿ ಬಾ, ಕಟ್ಟಿ ಕುತ್ತ ಹಿಂದೆ ಹೋಮ ಇಲ್ಲ ಇದು. ಇಲ್ಲಿ ಹೋಮ, ಅಲ್ಲಿ ಹೋಗಿ ಗ- ಗಿಡ ಕಿತ್ಕೋಬೇಡ ಕಾಕ, ಅಲ್ಲೇ ಬುಡ್ಕುತ್ತು ಸಣ್ಣ ಹರಿ ಕಾಣಲ್ಲ.
ಏ ನೋಡೋಣ ಇಲ್ಲೇ ಇಟ್ಟದ.
ಇಲ್ಲ ಬಾ, ಅಲ್ಲಿ ಮುಂದೆ ಇರ್ತದೆ ಚಂದಾಗಿ. ಬಾ ಮತ್ ಮುಂದ್.
ಏ ಇಲ್ಲೇ ತಿನ್ನಬಾರ ಅಣ್ಣ, ಮತ್ತ ಹೊಲ್ದಾಗ ಕಾಯ್ತಿರ್ತಾನ ಅಣ್ಣ.
ಇಲ್ಲ ಬಾ ಅವ ಅಲ್ಲಿ.
ನೋಡೋಣ ಅಲ್ಲಿ ಯಾವ ಕೂತ ನೋಡ.
ಯಾರು ಇಲ್ಲ ಬಾ, ಇಲ್ಲೇ ಕುಂದ್ರಂ ಬಾ, ಇಲ್ಲೇ ಕೂತು ಗಿರ್ತಾ ಕುಂದ್ರ ಕುಂತ್ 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 ಕುಂತ್ರು ನೋಡಮ್ ಕುಂದ್ರು.
ಇದೊಂದ್ ಚಾಪಿ ಮುರಿಸಿಟ್ಟಿ ಓಣ, ಇದೊಂದ್ ಚಾಪಿ ಮುರಿಸಿಟ್ಟಿ ಓಣ, ಇದೊಂದು ಚಾಪಿ ಮುರಿಸಿಟ್ಟಿ ಅಂತೀನಿ.
ಬೀರಿ ಮುಚ್ಚ ತಿಂದಂಗ ನೋತ ಐಕೋಬೇಡ ಒಲಿ. ಒಂದ್ ಸಾವಿರ ನಾಯಿ ಎತ್ತಂಗ ಹತ್ತಿತ್ತಲ್ಲ ಬಂದ್ಗಿಂತ ಮತ್ತೆ ಎದ್ದು ಸಾವಕಾಶ ನೋಡ್ ಅಲ್ಲೇ ಕೂತಲ್ಲೇ ನೋಡ ಕಡಿ ಸಾವಕಾಶ.
ಹಾ ಅಲ್ಲಿ ಯಾವ ಕೂತ ನೋಡ.
ನೀವು ಒದ್ರ ಬನ್ನಿ ಸಾವಕಾಶ ಒದ್ರ ಬೇಡ ಒಲೆ.
ಆಯ್ತು.
ನಾವ್ ಬಂದಿದ್ದು ಕಳವಿಗಿ ಸುಮ್ ತಿಂದ್ ದಿವ್ಸ ಎದ್ ನಡಿ.
ಓ ಮಣ್ಗಂಡದ ಹೋಣ.
ನಾ ಹೇಳ್ತ ನಡಿ ಅವ್ರಿಗೆಲ್ಲ ಹಿಂದಗಡೆ ಬಂದಂದ್ರ ನೋಡ್ತಾರ ಹಂಗೆ ನೀನ್ ಹತ್ತಿರ್ತ ನೀನ್ ಮುಂದ.
ಆಯ್ತು. ಅಲ್ಲಿ ಅವನ ಬಂದ ನೋಡು ಮಾರ್ರೆ, ಮಾತಾಡಕತ್ತಾರ ಅಲ್ಲಿ.
ಹ್ಮ್
ಯಾರೋ ಬಂದ ನೋಡು ಮಾರ್ರೆ, ಅಲ್ಲಿ ತಿನ್ನಾಕತ್ತಾರ. ಅಲ್ಲಿ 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 ಕೂತಾರ, ಅಲ್ಲಿ ಕೂತಾರ, ಅಲ್ಲಿ ಕೂತಾರ.
ಬಂದಾರ? ಏ ಮಾತಾಡ್ಬೇಡಲಿ, ತಡಿ ತಡಿ, ತಿರುಗಲಿ ಅವ್ರು, ತಿರುಗಲಿ ಆ ಸೊಳೆ ಮಕ್ಕಳು. ಅಗೋರ್ ಬೆನ್ನ ಹಿಂದ್ ಹೋಗಿ ಹೋಗಿದೆ ಕುಂಡಿಗೆ ಒದಿಬೇಕು ನೋಡ್ಲಿ ಅವ್ರಿಗೆ. ತಡಿ ತಡಿ ತಡಿ, ಅವನು ಅವನು ಅಲ್ಲಿ ಕೂತಾರನು. ಏ ತಡಿ, ಗಡ್ಬಡ ಮಾಡ್ಬೇಡ ನೀ. ಗಡ್ಬಡ ಮಾಡ್ದೆ ಅಂದ್ರೆ ಗದ್ಲ ಇಡಿಸ್ತಾರ ಅವ್ರು ಅವನ. ತಡಿ ಅವನು ಅಲೆಲೆಲೆಲೆ ಮಕ್ಕಳ ತಿಂದ್ ಹೇತ್
ಆ ಕೈ ಮುರುಕ ಶಿವ, ಆ ಕೈ ಮುರುಕ, ಆ ಕೈ ಮುರುಕ ಶಿವಣ್ಣ ಮಗ ಅವ
ಕೈ ಮುರುಕ್ ಶಿವ ನನ್ ಮಗ ಅವ ಯಾವಲೇ?
ಅವ ಅಲ್ಲಿ ಕೂತ ನೋಡಲ್ಲಿ ಈಗ.
ಹೌದು, ಯಾವನ ಕಾಣಕತ್ತಾನ ತಡಿ, ಅವನು ಅವನು ಮಾಡಮ್ ತಡಿ.
ಹಾ ಅವನೇ ಅದಾನ, ಅವನೇ ಅದಾನ. ಕೈ ಮುರ್ಕೊಂಡಲ್ಲ ಕಟ್ಟಿ ಮ್ಯಾಗ.
ಏ ನೀ ಬಂದ್ ಮಾಡಬೇಡ, ಸಾಕಾಸ್ ಬಾ. ಏ ಎದ್ ನಿಂದ್ರಿ ನೀ, ಇದೇ ಮಾಡಕತ್ತೀರ ನೀವು? ಎದ್ ನಿಂದ್ರಿ. ಅದಿಟ್ಟು ಅದಿಟ್ಟು ಇಟ್ಟು ಖಾಲಿ ನೀವೇ ತಿಂದು ಹೇತ್ರಿ ಇಟ್ಟು.
ನಾವ್ ಕಾತಿರ್ಲಾಕತ್ತ ಸುಳ್ಯಾಕಿತ್ತೀವ ನಾನ
ಏ ಅದೇ ಕಾಳನೆ ಮತ್ತೆ ನಾವು ಹಚ್ಚಿ ಇಡ್ಬೇಕಂತ ಮಾಡ್ರಿ.
ಇಲ್ಲೇ ಇಲ್ಲೇ ಬಿಟ್ಟು ಹೋತ್ನಲ್ಲ ಕಾತು ಒಂದ್ ಸ್ವಲ್ಪ ಬಾ ಹೋಗ್ ಬಾ ಅಲ್ಲೇ.
ಯಾವ ಸೊಪ್ಪಿ ಇಲ್ಲೇ ಬಿಟ್ಟು ಹೋತಿ? ಸೊಪ್ಪಿ ತಗೊಂಡ್ ಕುಂಡೆ ಇಟ್ಕೋರಿ. ಏ ಏನ್ರ ಅದು ಅದು ದಂಡ ಕೊಟ್ಟು ಹೋರಿ ನೀವು.
ಹಂಗೆ ಹಂಗೆ ಬಾ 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 ದಾ ಬಲೆ ಅವ್ರಿಗೆ ಹೋತನ
ನಾವ್ನ ದಿನ ದಿನ. ಏ ಏ ಅಲ್ಲೋ, ಯಾರು ಹೊಲ್ದಾಗ್ರ ತಿನ್ನಕ್ ನಾಚಿಕ್ ಬರಲ್ಲ ನಿನಗ?
ಅಲ್ಲಿ ಹೇಳ್ತೇವ ಹೊಲ್ದವ್ರಿಗೆ.
ಯಾವ ಹೊಲ್ದವ್ರು? ಹೊಲ್ದವ್ರು ಇದೀವಿ ಮತ್ ನಾವು.
ಏ ನಾ ಏನ್ ಎರಡು ಗಿಡ ಕಿತ್ಕೊಂಡು ಕಿತ್ಕೊಂಡು
ಅಲ್ಲೋ, ಎರಡ್ ಗಿಡ ಎರಡ್ ಗಿಡ ಊರ್ ಮಂದಿನ ಎರಡ್ ಎರಡ್ ಗಿಡ ಕಿತ್ಕೊಂಡು ಹೋದ್ರ ನಮ್ದಲ್ಲಿ ಉಳಿತದ?
ಊರ್ ಮುಂದೆ ಎಲ್ಲ ಕೇಳ್ತ
ಏ ಊರ್ ಮುಂದೆ ಹೊಲ ಏನ ಮಂದಿಗೆ ಇಟ್ಟಿವಿ ಏನಾವೇನ ದಾನಗಿನ ಇಟ್ಟಿವಿ?
ಇಲ್ಲ ಬಾ ಅಲ್ಲ ಬಾ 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 ಅಲ್ಲೇ.
ಏ ಬರೀ ಇದೇ ನಡ್ಸಿರಿ ನೀವು ದಿನಾನು. ಇರ್ತಾನೆ ಇಡ್ತಾನೆ ಒಂದು ಒತ್ತನ ಓದಿಲ್ಲ ಅವನಿಗೆ.
ಏ ಆ ಓಡಿ ಏ ಯಾಬರ್ಲೆ
ಯಾಕೆ ಏಟ್ ಕಿಸಿಲಾಗತ್ತ ನೋಡಿ. ಮತ್ ಇಲ್ಲಿ ಬಂದ್ ತಿಂದು ತಿಂದ ಕೇಳಿ ಮತ್ತೆ ಅಂದ್ರ ಏ ಹ್ಯಾಂಗೋ ಮುದಡಿ ಹೋಗಿ ನೀನು ನೀನ್ ನಾಚಿಕ್ ಬರಲ್ಲ ನಿನ್ಗ?
ತಿದ್ದು ಏನಾಗಲ್ಲ.
ಏನ ಯಾವ್ದು ಏನಾಗಲ್ಲ ಅಲ್ಲ, ಬಂದ್ ಕೆರೆಗೆ ಹೇಳ್ಯಾರ ತಗೊಂಡ್ ಕಿತ್ಕೊಂಡ್ ತಿನ್ಬೇಕು. ಮತ್ ಹಿಂಗ್ ದಿನ ಹಿಂಗ್ ಡೋಣಿ ದಂಡಿಗೆ ಬರ್ತೀರಿ.
ಅವನಿಗೊಂದಿಟ್ಟು ಅವನಿಗೆ ಅವನಿಗೆ ಕೊಡ್ತೀನಿ ನಾ ತಗೋತೀನಿ.
ಇದೊಂದು ಕಿಸಾಮತಿ ನಡ್ಸಿರಿ ಇದೊಂದು.
ಬಾ ಅಲ್ಲೇ ಬಾ ಹಿಂಗೆ ಬಾ.
ಯಾರು ಹೊಲ್ದಾಗಿಂದಾರ ಯಾರು ಹೊಲ್ದಾಗಿಂದಾರ ನಾನ ಇಲ್ಲಾರ ನಾಟಕ ನಡ್ಸದನು?
ದಂಡ ತಾನಿ ದಂಡ
ತಾ ತಾ ಉಂಡೆ ಕಾಸ್ ಬಿಡ್ತಲೇ ಬಿಡ್ಲೇನೋ ಒಂದು ಮಾರಿಗೆ.
ಕೊಡ ಕೊಡು ಇಪ್ಪತ್ತು ರೂಪಾಯಿ ಕೊಡಲೆ.
ಮತ್ ದಂಡ ಕೊಡೋರು ಇವ್ರು.
ದಂಡ
ಏ ನಿನಗೆ ಇದೇ ಬಂದವ ಇನ್ನೊಮ್ಮೆ ಬಂದೆ ಬರಬರಿ ಆಗಲ್ಲ ನೋಡು, ತಲೆಗೆ ಇಡ್ತೀನಿ ನೀನು.
ಇನ್ನೊಂದ್ ಸ್ವಲ್ಪ ಕಿತ್ಕೊಂಡು ಹೋಗ್ಬಿಡ್ತೀನಿ ಬರ್ಲ.
ಯಾ ಇನ್ನೊಂದ್ ಸ್ವಲ್ಪ ಬಿಡ್ಲೇನೋ ಒಂದು ಮಾರಿಗಿರಿಗೆ.
ಕಿತ್ತ ಒಂದ್ ಸ್ವಲ್ಪ ಕಿತ್ಕೊಂಡು ನಡಿ ಹೋಗ ಮತ್ತ.
ಇನ್ನೊಂದ್ ತಲಿ
ಎಲ್ಲಿ ಆನೇನೆ ತಲೆಯಾಗ ಒಂದ್ ತೂಪಣಿ ಇಲ್ಲ, ಇಲ್ಲಾರ್ದೊಂದು ಕಿಸಾಮತಿ ನಡ್ಸ್ಯಾರ ಇವ್ರು.
ಏ ಬಾ
ಹೋ ನಡೆ, ಇದೇ ನಡ್ಸ್ಯಾರ ನೀವು ನಡ್ರಿ.
ಇನ್ನೊಂದ್ ಸ್ವಲ್ಪ ಕಿತ್ತ
ಬಿಡೋಲೆ ಒತ್ತನ ಹೊಡಿಯಲೇ ಅವನಿಗೆ. ಇಲ್ಲಾರ್ದ ಆಟ ಹಚ್ಚಿರಿ ನೋ. ಹಾ ಹೋ ನಡೆ. ನಾವು ಯಾರು ಹೊಲ ನಾನ ಬಂದ್ ಕೆರೆ ಕಿತ್ಕೊಂಡ್ ತಿನ್ನೋದು.
ಕಿತ್ತ ಅಲ್ಲಿ ಕಿತ್ತ ಯಾವ ಕಡೆ ಕಿತ್ತಲ್ಲ ತೋ.
ಅವ್ನು ಅವ್ನು ಮನಸ್ಸು ಒಳಗಂದ್ರ ಬಂದ್ ಕೆರೆ ನಮ್ಗೆ ಯಾಕಡೆ ಬೇಕಾಕಡೆ ಮಾತಾಡ್ಬೇಕಾರ ನೋಡ್ಲಿ. ನೋಡಿ ಇವ್ರು ಗುದಕ್ ದಿಂಡಿ ಅಲ್ಲ ನಾವು ನವ್ನ. ಏ ತಗೊಂಡ್ ಹೋರ್ಲೆ ಹೋರಿ, ಮತ್ ತಿನ್ನು ತಿಂದ ಕೆರೆ ಮತ್ ನಮ್ಮ ಮುಂದೆ ಒದಿತ್ರೇನ ಬೊಮ್ಮಟೆಗಳು ಇಲ್ಲೇನ ಇಟ್ರೇನು ಶಿಸ್ತು ಕೆರೆಗೆ ಒದಿಯಲೇ ಅದೊಂದು ಇಟ್ಟು ಚಪ್ಪಿ ಗಿಪ್ಪಿ ಮುರಿದಿಡು ಅವನಿಗೆ.
ಚೋಡ್ ಮೆಣಸಿನ್ಕಾಯಿ ಕೈ ಮುರ್ಕೊಂಡೆ. ನಮ್ಮ ಹೊಲ್ದಾಗೆ ಕಿತ್ತು ಎತ್ತ ಸೊಕ್ಕಿಲ್ಲ ಮಾತಾಡ್ತಾರ ನೋಡವ್ರು.
ಹ್ಞೂ ಅವ್ನು ಏಟು ಸೊಕ್ಕಿ ಗಿಡದಾರ ಒಳ್ಳೆ ಇವ್ರು. ಆ ತಲ್ಯಾಗ ನಾಲ್ಕು ತುಪ್ಪಳಿಲ್ಲ ಅವ ಪತ್ತಾರ ಹೊಡೆದು ಏಟು ಕಿರಿಕಿರಿ ಮಾಡ್ತಾನ. ಏನ್ ಸುದ್ದಿ? ಏ ಯಾರ್ ಎರಡ್ ಕಾಳು ತಿಂದಿವತ್ತ, ಎರಡ್ ಕಾಳು ತಿಂದಿವಿ.
ಮನಿಗ್ ಹೋಗಿ ಹೇಳ್ ಬರ್ಬೇಕು ಅವ್ರಿಗೆ, ಮತ್ತೆ ಹೊಡಿತಾರ ಮನ್ಯಾಗ.
ನಿಮ್ ಹೊಲಗೊಳದಾಗ ಬಂದ್ರ ಹಿಂಗೆ ಇರ್ತೀರಿ ಏನಪ್ಪ? ಮತ್ ಬಂದ್ ಕರಿ ಯಾರ್ದಾರ ಹೊಲ ಅನ್ನ ಊರ್ ಮುಂದೆ ಹೊಲ ಆಗ್ತತ್ತ. ಊರ್ ಮುಂದೆ ಹೊಲ ಆದ್ರ ಏನ್ ಮಂದಿಗೆ ಐತಿ ಏನವೇನ?
ಮುಂದ್ ನಡಿ ಹೋಮರ ಸಿಗ್ತಾರ ನೋಡ್ ಮತ್ತ್ ಕಂಡಿ ಬಲ್ಲಿ.
ಓ ನಡ್ರಿ ಕರಿ ಯಾವ್ದು ಹೋರಿ. ಅವ್ನು ಅವ್ನು ಇಲ್ಲೇ ಕೂತಿರ್ತಾರಲ್ಲೇ ಇವ್ರು. ಯಾಕೆ ತಿಂದ್ ಹೋತ್ರಿ? ಅಲ್ಲೇ ನಿಟ್ಟು ರೋಡಿನ ತಿರ್ಗಾಡ್ರಿ.
ಏ ಮಾರಿಯ,
ಬಾರಲೇ ಬಾ, ನೀ ಯಾಕೆ ಬೀಳಾಕತ್ತಿ? ಅವನವನ ಕುಂಡೆ ಜಿಗೇರ್ ಐತಿ ಇಲ್ಲ?
ಎರಡ್ ಕಾಳು ಕಿತ್ಕೊಂಡು ಎಷ್ಟು ಬಂಡ್ ಬರ್ತಾವ ನೋಡ್ಲಿ ಸಿಕ್ಕಿ ಅವ.
ಅವ್ ತಗೊಂಬರ್ರಿ ನೋಡು ನೀನೆ.
ಬರ್ಲಿ ಬಾರ್ಲೆ ಚಾ ಅಂಗಡಿ ಬಲ್ಲಿ ಇಡಮನ್.
ಹ್ಮ್ ಇಡಾಮ ಹೆಣಾನಿ.
ಓ ನಡ್ರಿ, ಮತ್ ಹೊಳ್ಳಿ ಬರ್ಬೇಡ್ರಿ. ಮತ್ತ ಬಂದ್ರೆ ಮಕ್ಳ ಮುಂದೆ ಹೊಡಿತೀವಿ ಸಾರಿ.
ಬಂದ ಸಲ ಚಾಪಿನ ತೆಗಿತೀನಿ ಅಂದು.
ನಾವು ಕಣ್ ಮುಂದೆ ಏಟ್ ಮಾಡ್ತೀರಿ ಮತ್ತೆ ಇಲ್ಲಾರ್ದಾಗ ಏಟ್ ಕಿತ್ಲಾಕಿಲ್ಲ.
ಆ ಸಣ್ಣ ಹುಡುಗ ಈ ಸಲ ಯಾ ಕಾಲ ಕೈ ಮುರ್ದ ಕಳಿಸ್ತೀನಿ ಮನೆಗೆ.
ಆ ಜಾತ್ರೆಗೆ ಬಂದವ್ರು ಇಟ್ಟು ದಿನ ಕಿತ್ತಿ ಕಿತ್ತಿ ಅಳನೆ ಹಚ್ಬಿಟ್ರಿ ಅದಿಟ್ಟು ಸುಲ್ಗಾಯಿ. ಮತ್ತೆಂದ್ರ ಎರಡ್ ಕಾಳ ಕಿತ್ಕೊಂಡನತ್ತ ಎಟ್ ಕಿಸಿತ ನಳೆಯವ. ತಮ್ಮ ಹೊಲ್ಗೋದಾಗ ಕೂತ್ರೆ ಹಿಂಗೆ ಮಾಡ್ತಾರ, ತಮ್ಮ ಹೊಲ್ದಾಗಿನ್ ತಿಂದ್ರ. ನೋಡ್ ಇದೊಂದ್ ನಾಟಕ ಹಚ್ಚಾರ ನಾಟಕ.
ಹ್ಞೂ ನಾಟಕ ಹಚ್ಚಾರ ದಿನ ಅನ್ನೋದು.
ಎರಡ್ ಕಾಳತ್ತ ಎರಡ್ ಕಾಳ ದಿನ ಇದೇ ಇದೇ ಹಚ್ಚಾರ ದೇವ್ರು. ದೋಣಿ ದಂಡಿಗೆ ಬರೋದು ಕಿತ್ತೋದು, ದೋಣಿ ದಂಡಿಗೆ ಬರೋದು ಕಿತ್ತೋದು.
ಹ್ಮ್ ಆ ಕಡೆ ಬರೋದು, ಆ ಕಡೆಯಿಂದ ಬರ್ತಾರ ಅವ್ರು.
ನಿಮ್ ಹೊಲಗೊಳದಾಗ ಮಾಡ್ಬೇಕು ರೋಪ. ನಿಮ್ ಹೊಲ್ದಾಗ ಮಾಡಿದ್ರೆ ಹಿಂಗೆ ಮಾಡ್ತೀರೇನು? ಅಳ್ತಿರ್ತೀರಿ ಮಾರಿ ಸೆರಗ್ ಹಾಕೊಂಡ್ ಕೆರೆ ಒಡ್ಡಿ ಕೂತ್ ಕೆರೆಗೆ ಇದೊಂದ್ ನಾಟಕ ಹಚ್ಚಿರಿ. ನಿಮ್ಗೆ ಇಷ್ಟ ಆಗಿತ್ತು ಅಂದ್ರ ನಮ್ಮ ಚಾನಲ್ಕ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರ ನೀವು ಬೆಳೆಸಿದ ಚಾನಲ್ ಅದಿದು. ಒಂದ್ ಸಾವಿರ ಸಬ್ಸ್ಕ್ರೈಬ್ ಮ್ಯಾಲ ಹೋಗಿರಿ ಈಗ. ನೀವು ಬೆಳೆಸಿದ್ದು ನೀವೇ ಬೆಳೆಸ್ಬೇಕಾದಂಥವ್ರು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತ ಇರ್ರಿ.
ನಿಮಗೆ ಈ ವಿಡಿಯೋ ಬದ್ಲಿ ಏನ್ ಅನ್ಸೈತಿ ಲೈಕ್ ಮಾಡ್ರಿ, ಗಂಟ್ ಮಾಡ್ರಿ ಗಂಟಿ.